Hi hello friends, welcome back to my channel My Dream Girl ನೀ ನನ್ನವಳೆ ಕಣೆ ಭಾಗ ಮೂವತ್ತೇಳು. ಛೇ, ಈ ಕೋತಿ ಮುಖದವಳು ಎಷ್ಟೇ ಕನ್ವಿನ್ಸ್ ಮಾಡಿದರೂ ಬೆಡ್ ಮೇಲೆ ಮಾತ್ರ ಬರುತ್ತಿಲ್ಲ. ಸರಿ, ಇವಳನ್ನು ಹೀಗೆ ನೋಡುತ್ತಾ ಇರುತ್ತೇನೆ. ಹೇಗೂ ನನಗಂತೂ ನಿದ್ದೆ ಬರುವುದಿಲ್ಲ. ಕನಿಷ್ಠ ಈ ಹಾಲು ಕುಡಿದರೆ ನಿದ್ದೆ ಬರುತ್ತದೆ ಎಂದು ಹಾಲು ಕುಡಿಯುತ್ತಾ ಕೆಳಗೆ ಅತ್ತಿತ್ತ ತಿರುಗಿ ಮಲಗಿರುವ ಸಾಹಿತ್ಯಾಳನ್ನು ನೋಡಿದ ತಕ್ಷಣ ಹಾಲು ಕುಡಿಯುವುದನ್ನು ಪಕ್ಕಕ್ಕಿಟ್ಟು ಗುಟುಕುಗಳನ್ನು ನುಂಗುತ್ತಾ ಬಿಳಿ ಸೀರೆಯೊಂದಿಗೆ ಪೈಪೋಟಿ ನೀಡುವಂತೆ ಮಿನುಗುತ್ತಿರುವ ಅರ್ಧ ಚಂದ್ರಾಕೃತಿಯ ಸೊಂಟವು ದರ್ಶನ ನೀಡಿತು. ಹಬ್ಬ, ಇದು ಮುಟ್ಬೇಡ ಅಂತಾಳೆ. ಹೀಗೆ ತೋರಿಸಬಾರದಂತಹ ಸೌಂದರ್ಯವನ್ನು ತೋರಿಸಬಾರದ ಸಮಯದಲ್ಲಿ ತೋರಿಸಿ ನನ್ನ ನಿಗ್ರಹವನ್ನೇ ಪರೀಕ್ಷಿಸುತ್ತಿದ್ದಾಳೆ ಎಂದುಕೊಂಡು ಕಣ್ಣು ಮುಚ್ಚಿಕೊಂಡು ಒಂದೇ ಗುಟುಕಿನಲ್ಲಿ ಗ್ಲಾಸ್ನ ಹಾಲು ಕುಡಿದು ಬಿಟ್ಟು ಬೆಡ್ ಮೇಲೆ ಅಡ್ಡವಾಗಿ ಬಿದ್ದು ಬಿಟ್ಟ ತಾರಕ್. ಕಣ್ಣು ಮುಚ್ಚಿ ಎಷ್ಟೇ ನಿಗ್ರಹಿಸಿಕೊಳ್ಳಲು ಪ್ರಯತ್ನಿಸಿದರೂ ಕಣ್ಣುಗಳಲ್ಲಿ ಮತ್ತೆ ಅದೇ ದೃಶ್ಯ. ಬಿಳಿ ಸೀರೆಯಲ್ಲಿ ಸೀರೆಯೊಂದಿಗೆ ಪೈಪೋಟಿಗೆ ನಿಂತು ಮಿನುಗುತ್ತಿರುವ ಆ ಅರ್ಧ ಚಂದ್ರಾಕೃತಿಯ ಸೊಂಟವು ಕಣ್ಣ ಮುಂದೆ ಬಂದ ತಕ್ಷಣ ತಕ್ಷಣವೇ ಕಣ್ಣು ತೆರೆದು, ಉಫ್, ಇದೇನು ಇಷ್ಟು ಡಿಸ್ಟರ್ಬ್ ಮಾಡುತ್ತಿದೆ? ಆದರೂ ನಾನು ಇರುವ ಫೀಲ್ಡ್ನಲ್ಲಿ ಇದಕ್ಕಿಂತ ಸುಂದರವಾದವರನ್ನು ಇದಕ್ಕಿಂತ ಹೆಚ್ಚು ಎಕ್ಸ್ಪೋಸಿಂಗ್ನಲ್ಲಿ ನೋಡಿದ್ದೇನೆ. ಎಂದೂ ಯಾರೂ ನನ್ನನ್ನು ಇಷ್ಟೊಂದು ಡಿಸ್ಟರ್ಬ್ ಮಾಡಿಲ್ಲ. ನಾನೇ ಸಾಹಿತ್ಯ ವಿಷಯದಲ್ಲಿ ಸ್ವಲ್ಪ ವೀಕ್ ಆಗುತ್ತಿರುವಂತೆ ಇದೆ. ತಾರಕ್, ಬಿ ಸ್ಟ್ರಾಂಗ್. ನೀನು ಎಷ್ಟು ಝೀರೋ ಸೈಜ್ ಸೊಂಟಗಳನ್ನು ನೋಡಿರುವುದಿಲ್ಲ. ಅಂಥದರಲ್ಲಿ ನಿನಗೆ ಇದೊಂದು ಲೆಕ್ಕವೇನು? ನಮಗೆ ಇವೆಲ್ಲ. ಆದರೂ ನಿನ್ನನ್ನಲ್ಲ, ಮನಸ್ಸೇ ಈ ಕಣ್ಣುಗಳನ್ನು ಅನ್ನಬೇಕು. ಸ್ವಲ್ಪ ಆ ಸೊಂಟ ಕಂಡರೆ ಸಾಕು, ನನ್ನ ಪರ್ಮಿಷನ್ ಇಲ್ಲದೆ ಅತ್ತ ಹೋಗುತ್ತಿವೆ. ಹ್ಞೂ, ನನ್ನ ಕಣ್ಣುಗಳಾಗಿದ್ದು ನನ್ನ ಮಾತು ಕೇಳದೆ ಅತ್ತ ಹೋಗುತ್ತೀರಾ? ಎಷ್ಟು ಧೈರ್ಯ! ಇನ್ನೊಮ್ಮೆ ಅವಳ ಅವಳ ಮುಷ್ಟಿಯಷ್ಟಿರುವ ಸೊಂಟವನ್ನು ತೋರಿಸಿದ ತಕ್ಷಣ ಅತ್ತ ಹೋದಿರಿ ಅಂದರೆ ನಿಮಗೆ ಖಾರದಲ್ಲಿ ಹೊಡೆಯುತ್ತೇನೆ. ಆಗ ಸುಮ್ಮನೆ ಉರಿ ಬಂದು ಅಳುತ್ತಾ ಇರಿ ಎಂದು ತನ್ನ ಕಣ್ಣುಗಳನ್ನು ಬೈದುಕೊಂಡು ಮನಸ್ಸಿಗೆ ಸಮಾಧಾನ ಹೇಳಿಕೊಂಡು ಮತ್ತೆ ಕಣ್ಣುಗಳನ್ನು ಮುಚ್ಚಿದ ತಕ್ಷಣ ಈ ನಡುವೆ ಮನಸ್ಸು ಕೇಳಿತು, ಹೌದು ಮಚ್ಚ, ನಿಜವಾಗಿಯೂ ಆ ಸೊಂಟ ಮುಷ್ಟಿಯಷ್ಟೇ ಇದೆಯಂತೆ ಏನು? ಕಣ್ಣುಗಳು ಉತ್ತರಿಸಿದವು, ಅಷ್ಟೇ ಇದೆ, ನಾವು ಕ್ಲಿಯರ್ ಆಗಿ ನೋಡಿದ್ದೇವಲ್ಲ. ಇದೇ ವೇಳೆ ಕೈಗಳು ಅಳುತ್ತಾ, ನಿಮಗೆ ಕನಿಷ್ಠ ಕಣ್ಣು ತುಂಬ ನೋಡುವುದಕ್ಕಾದರೂ ಇದೆ. ಆದರೆ ಇವನಿದ್ದಾನಲ್ಲ, ಕನಿಷ್ಠ ನಮ್ಮನ್ನು ಹಿಡಿಯುವುದಕ್ಕೆ ಕೂಡ ಬಿಡುತ್ತಿಲ್ಲ ಎಂದು ಪಾಪ ಕೈಗಳು ಒಂದೇ ಸಮನೆ ನಾನ್ ಸ್ಟಾಪ್ ಆಗಿ ಅಳುತ್ತಾ ಇದ್ದವು. ಇನ್ನು ದೊಡ್ಡ ವೀರನಂತೆ ಮನಸ್ಸು ಎದ್ದು ಬಂದು, ನೀನೇನು ಬೇಸರ ಪಡಬೇಡ ಮಚ್ಚ, ನಿನಗೆ ಇಷ್ಟ ಬಂದಷ್ಟು ಹೊತ್ತು ಹಿಡಿದುಕೋ, ಇವನು ಪರ್ಮಿಷನ್ ಕೊಡುವುದೇನು ಬೋಡಿ ಎಂದು ಈ ಹಿತೋಪದೇಶ ನೀಡಿದ ತಕ್ಷಣ ಕೈಗಳು ಅಳು ನಿಲ್ಲಿಸಿ ಅಷ್ಟೇನಾ ಅಂದಾಗ ಕಣ್ಣುಗಳು ಇನ್ನಷ್ಟು ಧೈರ್ಯ ನೀಡುತ್ತಾ ಕೈಗಳಿಗೆ ಅಷ್ಟೇ, ಈಗ ಇವನು ಹೇಳುತ್ತಾನೆ ನನಗೆ ಅತ್ತ ನೋಡಬೇಡ ಎಂದು. ನಾನು ಅವನ ಮಾತೇನಾದರೂ ಕೇಳುತ್ತೇನಾ ಹೆನ್ರಿ? ಹೋಗಲೇ, ನಿನ್ನ ಮಾತು ಯಾರು ಕೇಳುತ್ತಾರೆ ಎಂದು ಅವನನ್ನು ಖಂಡಿತ ಗಣನೆಗೆ ತೆಗೆದುಕೊಳ್ಳದೆ ನನ್ನ ಕೆಲಸ ನಾನು ಮಾಡಿಕೊಳ್ಳುತ್ತೇನೆ. ಅವನೇನಂತಾನೆ ಎಂದು ಏನೂ ಅನ್ನಲ್ಲ, ನಾವು ನಮ್ಮ ಕೆಲಸ ಹ್ಯಾಪಿಯಾಗಿ ಮಾಡಿಕೊಳ್ಳೋಣ. ಕೊನೆಗೆ ಅವನ ಹೆಂಡತಿ ಬೈಯುವುದು ಅವನನ್ನಲ್ಲವೇ? ಹೀಗೆ ಸೌಂದರ್ಯವನ್ನು ನೋಡುವುದಕ್ಕೆ ಅಡ್ಡಿಪಡಿಸಿದ್ದಕ್ಕೆ ಆ ಪಾಪ ಟಚ್ ಮಾಡದಂತೆ ಅಳಿಸುತ್ತಿರುವುದಕ್ಕೆ ನಿನ್ನ ಶಾಪ ತಗಲಬಾರದೆ ಅವನಿಗೆ ಎಂದುಕೊಂಡು ತಾರಕ್ ದೇಹದ ಭಾಗಗಳೆಲ್ಲ ಒಟ್ಟಾಗಿ ಒಂದಾಗಿ ಒಳಸಂಚು ಮಾಡಿ ಎದುರು ತಿರುಗಲು ಶುರು ಮಾಡಿದವು. ಕಣ್ಣು ಮುಚ್ಚಿಕೊಂಡು ಎಷ್ಟೇ ನಿಗ್ರಹಿಸಿಕೊಳ್ಳಲು ಪ್ರಯತ್ನಿಸಿದರೂ ಏನು ಪ್ರಯೋಜನ? ಆಗಲೇ ಸಭೆಗಳು ನಿರ್ಣಯಗಳು ಆಗಿ ಹೋಗಿತ್ತಲ್ಲವಾ? ತಾರಕ್ ಅನುಮತಿಯೊಂದಿಗೆ ಕೆಲಸವಿಲ್ಲದೆಯೇ ಆಟೋಮೆಟಿಕ್ ಆಗಿ ಕಣ್ಣುಗಳು ತೆರೆದುಕೊಂಡವು. ತಾರಕ್, ಆ ಸರಿ ಬಿಡು, ಜಸ್ಟ್ ಕಣ್ಣುಗಳು ತೆರೆದುಕೊಂಡಿವೆ ಅಷ್ಟೇ ಅಲ್ಲವೇ, ಅದಕ್ಕಿಂತ ಹೆಚ್ಚೇನೂ ನಡೆಯುವುದಿಲ್ಲ ಎಂದು ತಾರಕ್ ಅಂದುಕೊಳ್ಳುತ್ತಿರುವಾಗಲೇ ಆ ಕಣ್ಣುಗಳು ತಮ್ಮ ಡೆಸ್ಟಿನೇಷನ್ ಬದಲಾಯಿಸಿಕೊಳ್ಳುತ್ತಿವೆ. ಆಯ್ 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 ಬೇಡ, ಏನು ಅತ್ತ ಹೋಗ್ತಾ ಇದ್ದೀರಾ, ನಿಲ್ಲಿ ಅಲ್ಲೇ ಎಂದು ತಾರಕ್ ಮೊರೆ ಇಡುತ್ತಿದ್ದರೂ ಕೇಳದೆ ಕೆಳಗೆ ಮಲಗಿದ್ದ ಸಾಹಿತ್ಯಾಳನ್ನು ನೋಡಿದ ತಕ್ಷಣ ಆ ಕಣ್ಣುಗಳು ಇನ್ನಷ್ಟು ದೊಡ್ಡದಾಗಿ ಪೂರ್ತಿಯಾಗಿ ತೆರೆದುಕೊಂಡವು. ಇದುವರೆಗೆ ಅತ್ತ ತಿರುಗಿ ಮಲಗಿದ್ದ ಸಾಹಿತ್ಯಾಳ ಸೊಂಟದ ವಕ್ರತೆ ಮಾತ್ರ ಕಾಣಿಸುತ್ತಿದ್ದರೆ ಈಗ ಬೆನ್ನ ಮೇಲೆ ತಿರುಗಿದ ತಕ್ಷಣ ಸೆರಗಿನಿಂದ ಕಾಣಿಸಿ ಕಾಣಿಸದಂತೆ ಕಾಣಿಸುತ್ತಿರುವ ಅವಳ ಮೇಲ್ಭಾಗದ ಸೌಂದರ್ಯ, ಸುಂದರವಾಗಿ ಮಿನುಗುತ್ತಿರುವ ನಾಭಿ ಕೇಂದ್ರವನ್ನು ನೋಡಿದ ತಕ್ಷಣ ತಾರಕ್ ಗುಟುಕುಗಳನ್ನು ನುಂಗಲು ಶುರು ಮಾಡಿದ. ಕೈಗಳು ನಾನೀಗ ಆಗಲಾರೆ ಎನ್ನುತ್ತಿದ್ದರೆ ಮನಸ್ಸು ವಿಜಯೋಸ್ತು ಮಚ್ಚ ಎನ್ನುತ್ತಾ ತನ್ನ ಒಪ್ಪಿಗೆ ತಿಳಿಸಿತು. ಕಣ್ಣುಗಳು ಗುಡ್ ಲಕ್ ಅಂದರೆ ಇನ್ನೂ ರೊಚ್ಚಿ ಹೋಗು ಅಷ್ಟೇ ಎನ್ನುತ್ತಾ ಚಿಯರ್ ಅಪ್ ಅಂತ ಪ್ರೋತ್ಸಾಹ ಮಾಡಿದವು. ಕೈಗಳು ನಿಧಾನವಾಗಿ ಅತ್ತ ಕಡೆಗೆ ಹೋಗುತ್ತಿರುವಾಗ ತಾರಕ್, ಏಯ್ ಏಯ್ ಏನು ಮಾಡ್ತಾ ಇದ್ದೀರಾ, ಅತ್ತ ಏಕೆ ಹೋಗ್ತಾ ಇದ್ದೀರಾ, ಬೇಡ ಪ್ಲೀಸ್, ನಿಮಗೆ ನಮಸ್ಕಾರ ಮಾಡುತ್ತೇನೆ. ಈಗ ಒಂದು ವೇಳೆ ಅವಳು ಎದ್ದಳು ಅಂದುಕೊಳ್ಳಿ, ಇನ್ನು ಡೈಲಾಗ್ಗಳು ಏನೂ ಇರುವುದಿಲ್ಲ, ಡೈರೆಕ್ಟ್ ಆ್ಯಕ್ಷನ್ ಪಾರ್ಟೇ ಇರುತ್ತದೆ, ಬೇಡ ಅಂದಾಗ ಹೊರೆ ಮನಸ್ಸೆ ನೀನಾದರೂ ಹೇಳು, ಎಂದು ಪದೇ ಪದೇ ಕೇಳಿದ. ಮನಸ್ಸು, ಥೂ, ನಿನಗೆ ನಾಚಿಕೆಯಾಗುವುದಿಲ್ಲವಾ? ನಿನ್ನ ಹೆಂಡತಿಯನ್ನು ನೀನು ಟಚ್ ಮಾಡುವುದಕ್ಕೆ ಇಷ್ಟು ಒಣಗಿ ಹೋಗುತ್ತಿದ್ದೀಯಾ, ಅಂದರೆ ನಡುಗುತ್ತಿದ್ದೀಯಾ? ಇನ್ನೂ ನನ್ನ ಹೆಲ್ಪ್ ಬೇಕಾ? ನಾನು ನಿನ್ನ ಹಾಗೆ ಭಯಪಡುವವನು ಅಲ್ಲ, ಧೈರ್ಯವಾಗಿ ಇರುತ್ತೇನೆ. ಆದರೂ ಈ ವಿಷಯದಲ್ಲಿ ನಾನು ಕೂಡ ನಿನಗೆ ಯಾವುದೇ ಹೆಲ್ಪ್ ಮಾಡಲಾರೆ. ಯಾಕೆ ಅಂತೀಯಾ? ನನಗೂ ಅದೇ ಇಷ್ಟ ಆಗಿದೆ ಎಂದು ಕಣ್ಣು ಹೊಡೆದು ಎಸ್ಕೇಪ್ ಆಯಿತು. ಇವರಿಗೆ ಇಷ್ಟು ಡಿಸ್ಕಷನ್ ನಡೆಯುತ್ತಿದ್ದಾಗಲೇ ಕೈಗಳು ಆಲ್ಮೋಸ್ಟ್ ಸಾಹಿತ್ಯಳ ಸೊಂಟಕ್ಕೆ ಇಂಚು ದೂರದಲ್ಲಿ ಹೋಗಿಬಿಟ್ಟಿದ್ದವು. ಕಣ್ಣುಗಳು ಇನ್ನಷ್ಟು ದೊಡ್ಡದಾಗಿ ರೆಪ್ಪೆ ಬಡಿಯುವುದನ್ನೇ ನಿಲ್ಲಿಸಿದವು. ತಾರಕ್ ಕೋಪದಿಂದ, ನೀವೆಲ್ಲ ಹೀಗೆ ಒಟ್ಟಾಗಿ ಎದುರು ತಿರುಗಿದರೆ ನಾನು ಏನೂ ಮಾಡಲು ಆಗಲ್ಲ ಎಂದುಕೊಂಡಿದ್ದೀರಾ ಎನ್ನುತ್ತಾ ಹತ್ತಿರದವರೆಗೆ ಹೋಗಿದ್ದ ಕೈಯನ್ನು ಹಿಂದಕ್ಕೆ ಎಳೆದು ಬಿಟ್ಟು ಮತ್ತೆ ಕಣ್ಣು ಮುಚ್ಚಲು ಹೋದರೆ ಅವು ಮುಚ್ಚಿಕೊಳ್ಳುತ್ತಿಲ್ಲ. ತಾರಕ್, ಉಶ್, ಹ್ಞೂ, ಸ್ವಲ್ಪ ನನ್ನ ಮಾತು ಕೇಳಿ, ಅತ್ತ ಕಡೆ ನೋಡಬೇಡಿ ಎಂದು ಬೇಡಿಕೊಳ್ಳಲು ಶುರು ಮಾಡಿದ. ಕಣ್ಣುಗಳು, ನಾಚಿಕೆಯಾಗುವುದಿಲ್ಲವಾ ನಿಮಗೆ? ಅಲ್ಲಿಯವರೆಗೆ ಹೋಗಿ ಹಿಂದಕ್ಕೆ ಕಾಲಿಡಲು ಶೇಮಾನಿಯು ಮಚ್ಚ ಎಂದು ಕೈಗಳನ್ನು ಬೈಯುತ್ತಿದ್ದರೆ, ಅಯ್ಯೋ ನನಗೆ ಅಷ್ಟು ದೊಡ್ಡ ಮಾತು ಅಂತೀರಾ, ಈಗ ನನ್ನ ಪ್ರತಾಪ ನೋಡಿಕೊಳ್ಳಿ ಎನ್ನುತ್ತಾ ತಾರಕ್ ಬೇಡ ಎಂದರೂ ಕೇಳದೆ ಹೋಗಿ ಸಾಹಿತ್ಯಳ ಸೊಂಟದ ಮೇಲೆ ಟಚ್ ಮಾಡಿದ. ಒಮ್ಮೆಲೆ ಎದ್ದು ಕುಳಿತಳು ಸಾಹಿತ್ಯ. ಏನು ಮಾಡ್ತಾ ಇದ್ದೀಯಾ ಎಂದು ಕೋಪದಿಂದ ಎನ್ನುತ್ತಿದ್ದಂತೆ ಕೈಗಳು ಆಟೋಮೆಟಿಕ್ಕಾಗಿ ಹಿಂದಕ್ಕೆ ಬಂದವು. ಕಣ್ಣುಗಳು ಮಾತ್ರ ತಮ್ಮ ದಾರಿ ಬದಲಾಯಿಸುವುದಿಲ್ಲ ಎಂದು ಹಠ ಹಿಡಿದವು. ತಾರಕ್ ಸಾಹಿತ್ಯಾಳ ಕೂಗಿಗೆ ಭಯಪಡುತ್ತಾ ಇದ್ದವು. ಅದು ಅದು ಎನ್ನುತ್ತಾ ನೀರು ನುಂಗುತ್ತಿದ್ದಂತೆ ತಡಬಡಾಯಿಸುತ್ತಾ ಇದ್ದರೆ ಸಾಹಿತ್ಯ ತಾರಕ್ ಏನು ನೋಡುತ್ತಿದ್ದಾನೆ ಎಂದು ನೋಡಿ, ಎಷ್ಟು ಸಲ ಹೇಳಿದರೂ ನಾಚಿಕೆ ಇಲ್ಲದೆ ಅದೇ ಕೆಲಸ ಮಾಡುತ್ತೀಯಾ, ಏನ್ ತಾರಕ್ ನೀನು ಅಂದ್ಲು. ತಾರಕ್, ಏಯ್ ನಾನೇನು ಮಾಡಿಲ್ಲವೇ? ನನ್ನ ಕಣ್ಣು, ಕೈ, ಮನಸ್ಸು ಹೀಗೆ ಸಂಪೂರ್ಣ ನನ್ನ ಬಾಡಿ ಪಾರ್ಟ್ಸ್ಗಳು ಎಲ್ಲ ಒಟ್ಟಾಗಿ ನನಗೆ ಎದುರು ತಿರುಗಿದವು. ನಾನು ಹೇಳಿದ್ದು ಕೇಳದೆ ಕೈಗಳು ಆಟೋಮೆಟಿಕ್ ಆಗಿ ಅಲ್ಲಿಗೆ ಹೋಗಿಬಿಟ್ಟವು ಎಂದು ಹೇಳುತ್ತಿರುವಾಗಲೇ ಕೈಗಳು ಮತ್ತೆ ತಮ್ಮ ಪ್ರತಾಪ ತೋರಿಸಲು ಸೊಂಟವನ್ನು ನೇವರಿಸಿದವು. ಸಾಹಿತ್ಯ, ಆಹಾ ಹೌದಾ ತಾರಕ್, ಈಗ ನನ್ನ ಕೈಗಳು ಕೂಡ ನನ್ನ ಪರ್ಮಿಷನ್ ಇಲ್ಲದೆ ಒಂದು ಕೆಲಸ ಮಾಡು ಅಂತ ಹೇಳುತ್ತಿವೆ, ಮಾಡಲೇನು ಎಂದಳು. ತಾರಕ್ ನಾಚಿಕೊಳ್ಳುತ್ತಾ, ಒಂದೇನು ಡಾರ್ಲಿಂಗ್, ನಿನ್ನ ಇಷ್ಟ, ಏನಾದರೂ ಮಾಡು, ಎಷ್ಟಾದರೂ ಮಾಡು ಎಂದನು. ಆಹಾ ಎನ್ನುತ್ತಾ ಸಾಹಿತ್ಯ ಮುಂದೆ ಬಂದು ತಾರಕ್ ಮುಖದ ಮೇಲೆ ಬೆರಳನ್ನು ಇಡುತ್ತಾ ಅತ್ತಿತ್ತ ತಿರುಗಿಸುತ್ತಾ ನಿಧಾನವಾಗಿ ಕೆಳಗೆ ಇಳಿಸುತ್ತಾ ಅವನ ಎದೆಯ ಮೇಲೆ ನೇವರಿಸುತ್ತಾ ಇನ್ನಷ್ಟು ಕೆಳಗೆ ಬಂದು ಅವನ ತೊಡೆಯ ಮೇಲೆ ಗಟ್ಟಿಯಾಗಿ ಗೀಳಿದ ತಕ್ಷಣ ಅಬ್ಬಾ ಎಂದು ತಾರಕ್ ಹಾಕಿದ ದೊಡ್ಡ ಕೂಗು ಆ ರೂಮ್ ದಾಟಿ ಹೊರಗೆ ಹೋಗುವ ಮೊದಲೇ ಸಾಹಿತ್ಯ ಅವನ ಬಾಯಿಯ ಮೇಲೆ ಕೈಯನ್ನು ಅಡ್ಡ ಇಟ್ಟು.
ಅಳಬೇಡ ಹುಷ್ ಎಂದು ಬಾಯಿ ಮುಚ್ಚಿಸಿಬಿಟ್ಟಳು. ತಾರಕ್ ಅಳುವ ಮುಖದಿಂದ ಸಾಹಿತ್ಯಳ ಕೈಯನ್ನು ಅಡ್ಡ ತೆಗೆದು ತೊಡೆಯ ಹತ್ತಿರ ಉಜ್ಜಿಕೊಳ್ಳುತ್ತಾ, ಏನೇ ಇದು ಇಷ್ಟು ಗಟ್ಟಿಯಾಗಿ ಗೀಳಿದೆ, ಅದರ ಮೇಲೆ ಬಾಯಿ ಮುಚ್ಚಿಸಿಬಿಟ್ಟೆ ಅಂದ. ಕೂಗಿದರೆ ನಿನ್ನ ಕೂಗು ಹೊರಗೆ ಕೇಳಿಸುತ್ತೆ. ನಾನು ಹಾಕಬೇಕಾದ ಕೂಗನ್ನು ನೀನು ಹಾಕಿದರೆ ಹೊರಗಡೆ ಕೇಳುವವರಿಗೆ ದರಿದ್ರವಾಗಿ ಇರುತ್ತೆ, ಅದಕ್ಕೆ ಬಾಯಿ ಮುಚ್ಚು ಎಂದಳು. ಆಗ ಹಿಂದೊಮ್ಮೆ ಜಬರ್ದಸ್ತ್ ಕಾರ್ಯಕ್ರಮದಲ್ಲಿ ಚಮಕ್ ಚಂದ್ರನ ಸ್ಕಿಟ್ನಲ್ಲಿ ಗಂಡನನ್ನು ಹೊಡೆದು ಮಾನ ಹೋಗುತ್ತೆ ಎಂದು ಅವನ ಬದಲಿಗೆ ಅವಳು ಅತ್ತಂತೆ. ನೀನು ಕೂಡ ಕರಕರಗಳ ವೇರಿಯನ್ಸ್ ತೋರಿಸ್ತಾ ಇದ್ದೀಯಾ ಅಲ್ವೇ ಎಂದನು. ಸಾಹಿತ್ಯ ನಗುತ್ತಾ, ಇನ್ನೊಮ್ಮೆ ನನ್ನ ಕೈಗಳು ನನ್ನ ಮಾತು ಕೇಳುತ್ತಿಲ್ಲ ಎಂದು ಹೀಗೆ ಎಲ್ಲಿ ಬಂದರೆ ಅಲ್ಲಿ ಎಳೆದುಕೊಂಡೆ ಅಂದುಕೋ, ಈ ಸಾರಿ ಕೈಯಿಂದ ಹೀಗೆ ಗೀಳುವುದಲ್ಲ, ಏಕಾಏಕಿ ಬಿಸಿ ಬಿಸಿ ದೋಸೆ ಕಾವಲಿ ತಿರುಗಿಸುವ ಕತ್ತಿಯಿಂದ ಸುಟ್ಟು ಹಾಕುತ್ತೇನೆ. ಹೋಗು ಇಲ್ಲಿಂದ, ಹೋಗಿ ಗಪ್ಚುಪ್ ಆಗಿ ಮಲಗು ಹೋಗು ಎಂದಳು. ತಾರಕ್ ಅವಳನ್ನು ಗುರ್ರೆಂದು ನೋಡುತ್ತಾ, ರಾಕ್ಷಸಿ, ಎಷ್ಟು ಗಟ್ಟಿಯಾಗಿ ಗೀಳಿದೆ, ಅಸಲು ನಿನ್ನನ್ನಲ್ಲ ನಿನ್ನ ಕೈಗಳನ್ನು ಅನ್ನಬೇಕು. ಆದರೂ ನೀನೇಕೆ ಸೊಂಟ ತೋರಿಸುತ್ತಾ ಎಕ್ಸ್ಪೋಸಿಂಗ್ ಮಾಡುವುದು? ಇವೇನೋ ನನ್ನ ಮಾತು ಕೇಳದೆ ಹೋಗಿ ಹಿಡಿದುಕೊಳ್ಳುವುದು, ಛೀ ಎಂದುಕೊಂಡು ಬೆಡ್ ಏರಿ ಕಣ್ಣು ಮುಚ್ಚಿಕೊಂಡು ಮಲಗಿದ. ಸಾಹಿತ್ಯ ಕೂಡ ತಾರಕ್ ಮಾತುಗಳನ್ನು ನೆನಪಿಸಿಕೊಂಡು ನಗುತ್ತಾ ಮಲಗಿದಳು. ಸ್ವಲ್ಪ ಹೊತ್ತಿಗೆ ಉಕ್ಕಿ ಬರುವ ಬೆವರು ಸೆಕೆ ಶುರುವಾಗಿ ತಾರಕ್ಗೆ ನಿದ್ದೆ ಬಾರದೆ ಬೆಡ್ ಮೇಲೆ ಅತ್ತಿತ್ತ ಹೊರಳಾಡುತ್ತಿದ್ದನು. ಬರೀ ಫ್ಯಾನ್ ಮಾತ್ರ ತಿರುಗುತ್ತಿದ್ದ ಆ ರೂಮಿನಲ್ಲಿ ಆ ಫ್ಯಾನ್ ಕೂಡ ಹೆಚ್ಚು ಗಟ್ಟಿಯಾಗಿ ತಿರುಗಿದರೆ ಎಲ್ಲಿ ಇರುವೆಗಳು ಕದಲುತ್ತವೋ ಎಂಬಷ್ಟು ಸ್ಪೀಡ್ನಲ್ಲಿ ತಿರುಗುತ್ತಿದೆ ಪಾಪ. ಸ್ವಲ್ಪ ಹೊತ್ತಿಗೆ ಸೆಕೆಯನ್ನು ತಡೆಯಲಾರದ ತಾರಕ್ ಕಣ್ಣು ತೆರೆದ ತಕ್ಷಣ ಮತ್ತೆ ಸಾಹಿತ್ಯ ಸೇಮ್ ಪೊಸಿಷನ್ನಲ್ಲಿ ದರ್ಶನ ನೀಡುತ್ತಿದ್ದರೆ ದೇವರೇ ಎಂದು ಕಣ್ಣು ಮುಚ್ಚಿಕೊಂಡು ಸಾಹಿ ಎಂದು ನಿಧಾನವಾಗಿ ಕರೆದ. ಆಗಾಗಲೇ ಸಾಹಿತ್ಯ ಸ್ವಲ್ಪ ನಿದ್ದೆಯಲ್ಲಿ ಇದ್ದು ಉತ್ತರ ನೀಡದಿದ್ದಾಗ ಓ ಸಾಹಿ ಡಾರ್ಲಿಂಗ್ ಎಂದು ಕೂಗಿದನು ಕಣ್ಣು ಮುಚ್ಚಿಕೊಂಡೆ. ತಾರಕ್ ಕೂಗಿಗೆ ಸ್ವಲ್ಪ ಎಚ್ಚರಗೊಂಡು ಹಬ್ಬಾ ಮತ್ತೆ ಏನ್ ತಾರಕ್, ಏಕೆ ಹಾಗೆ ಕೂಗ್ತಾ ಇದ್ದೀಯಾ? ಅಸಲು ನನ್ನನ್ನು ಇವತ್ತು ನಿದ್ದೆ ಮಾಡುವುದಕ್ಕೆ ಬಿಡುತ್ತೀಯಾ ಅಂದ್ಲು. ಓ, ಇಷ್ಟು ಸೆಕೆಯಲ್ಲಿ ನಿನಗೆ ನಿದ್ದೆ ಹೇಗೆ ಬರುತ್ತೆ? ನನಗೆ ಬೆವರು ಸುರಿದು ಸಾಯುತ್ತಿದ್ದರೆ ಅಂದ. ಈಗ ನನ್ನನ್ನು ಏನು ಮಾಡು ಅಂತೀಯಾ ಅಂದ್ಲು. ನನಗೆ ಕೂಲರ್ ಬೇಕು, ಅಥವಾ ಕನಿಷ್ಠ ಈ ಫ್ಯಾನಾದರೂ ಸ್ಪೀಡಾಗಿ ತಿರುಗುವಂತೆ ಮಾಡು. ಇಲ್ಲದಿದ್ದರೆ ನನಗೆ ಇವತ್ತು ಕೂಡ ನಿದ್ದೆ ಬರುವಂತೆ ಇಲ್ಲ. ಅದರಲ್ಲೂ ರಾತ್ರಿ ಪೂರ್ತಿ ಆ ಸೊಳ್ಳೆಗಳ ಕಾರಣದಿಂದ ನಿದ್ದೆ ಇಲ್ಲ.
ಅಂದ. ಹೌದಾ, ಎ ಸಿ ಏನೂ ಬೇಡವಾ ಅಂದ್ಲು. ಏಕೆ ಬೇಡ, ಎ ಸಿ ಆದರೆ ಇನ್ನೂ ಬೆಟರ್. ನೀನು ಒಪ್ಪಿದ ಹಾಗೇನೇ ಬೆಳಿಗ್ಗೆ ನಾನು ಕಣ್ಣು ತೆರೆಯುವಷ್ಟರಲ್ಲಿ ಎ ಸಿ ಮನೆಯ ಮುಂದೆ ಇರುತ್ತೆ. ಹೇಳು, ಆರ್ಡರ್ ಮಾಡಲೇನು ಎಂದ ಆಸೆಯಿಂದ ಕಣ್ಣು ತೆರೆದು. ಹಾಂ, ಹಾಕು ಹಾಕು, ಆದರೆ ಈ ಅಡ್ರೆಸ್ಗೆ ಅಲ್ಲ, ನಿನ್ನ ಪ್ಯಾಲೇಸ್ ಅಡ್ರೆಸ್ಗೆ ಅಂದ್ಲು. ಅದೇನು ನನ್ನ ಪ್ಯಾಲೇಸ್ಗೆ ಯಾಕೆ, ಅಲ್ಲಿ ಆಲ್ರೆಡಿ ಪ್ರತಿ ರೂಮ್ಗೂ ಅನ್ನುವಾಗಲೇ ಮತ್ತೆ ನೀನು ಹೀಗೆ ಎ ಸಿಗಳು ಫ್ರಿಜ್ಗಳು ಬೇಕು ಅಂದರೆ ಇರಬೇಕಾದದ್ದು ಅಲ್ಲಿಯೇ ಅಂದ್ಲು. ಮತ್ತೆ ನನ್ನ ಜೊತೆ ನೀನು ನನ್ನ ಏಂಜಲ್ ಕೂಡ ಬರುತ್ತೀರಾ ಅಂದ. ನಾವೇಕೆ ಬರುತ್ತೇವೆ? ನೀನು ನಾನು ಹಾಕಿದ ಕಂಡೀಷನ್ಗಳನ್ನು ಬ್ರೇಕ್ ಮಾಡುತ್ತಿರುವುದರಿಂದ ನಾನು ಡೈವರ್ಸ್ಗೆ ಅಪ್ಲೈ ಮಾಡುತ್ತೇನೆ. ಆಗ ನೀನು ಹ್ಯಾಪಿಯಾಗಿ ನಿನ್ನ ಎ ಸಿಗಳೊಂದಿಗೆ ರಾಯಲ್ ಲೈಫ್ ಎಂಜಾಯ್ ಮಾಡಬಹುದು ಎಂದಳು ನಗುತ್ತಾ. ರಾಕ್ಷಸಿ ಎಂದು ಮತ್ತೆ ಕಣ್ಣು ಮುಚ್ಚಿಕೊಂಡು ಬಾಯಿ ಮುಚ್ಚಿಕೊಂಡು ಮಲಗುತ್ತೀಯಾ ಅಥವಾ ಇಲ್ವಾ ಅಂದ್ಲು. ಹಬ್ಬ, ಕನಿಷ್ಠ ಈ ಸೆಕೆ ಕಡಿಮೆಯಾಗುವ ಮಾರ್ಗವನ್ನಾದರೂ ಹೇಳು ಎನ್ನುತ್ತಾ ಕಣ್ಣು ಮುಚ್ಚಿಕೊಂಡೇ ಹೇಳುತ್ತಿದ್ದನು ತಾರಕ್. ನಿನಗೇನಾಗಿದೆ, ಏಕೆ ಹಾಗೆ ಕಣ್ಣು ಮುಚ್ಚಿಕೊಂಡೇ ಮಾತನಾಡುತ್ತಿದ್ದೀಯಾ ಅಂದ್ಲು. ಕಣ್ಣು ತೆರೆದರೆ ಏನೇನೋ ಕಾಣಿಸಿ ಮೈಯಲ್ಲಿ ಇನ್ನೂ ಬಿಸಿ ಹೆಚ್ಚಾಗುತ್ತೆ ಅಂದ. ಆ ಬಿಸಿಗೆ ಗಾಳಿ ಬಂದರೆ ಕಡಿಮೆಯಾಗುತ್ತೆ ಅಂದ್ಲು. ಆದರೆ ಈ ಬಿಸಿ ಹಾಗೆ ಕಡಿಮೆಯಾಗಲ್ಲ, ಕಡಿಮೆಯಾಗಬೇಕಾದರೆ ನೀನು ಸ್ವಲ್ಪ ಕೋಆಪರೇಟ್ ಮಾಡಬೇಕು ಡಾರ್ಲಿಂಗ್ ಎಂದ ಕಣ್ಣು ತೆರೆದು ತನ್ನನ್ನೇ ನೋಡುತ್ತಾ. ತಾರಕ್ ಮಾತನಾಡಿದ್ದು ಸ್ವಲ್ಪ ಹೊತ್ತಿನ ನಂತರ ಅರ್ಥವಾದ ಸಾಹಿತ್ಯ ಕೋಪದಿಂದ, ಛೀ, ನಿನಗೆ ಸ್ವಲ್ಪವೂ ನಾಚಿಕೆಯ ನಾಚಿಕೆಯಾಗುವುದಿಲ್ಲವೇ ತಾರಕ್ ಅಂದ್ಲು. ನಿನ್ನ ಹತ್ತಿರ ನನಗೆ ನಾಚಿಕೆ ಏಕೆ ಡಾರ್ಲಿಂಗ್? ಅದರ ಮೇಲೆ ಹೆಂಡತಿಯರ ಹತ್ತಿರ ನಾಚಿಕೊಂಡರೆ ಕೆಲಸಗಳು ನಡೆಯಲ್ಲ ಡಾರ್ಲಿಂಗ್ ಎಂದು ಕಣ್ಣು ಹೊಡೆದ. ಛೀ, ನಿನ್ನೊಂದಿಗೆ ಮಾತನಾಡುತ್ತಿದ್ದೇನೆ ನೋಡು, ನನಗೆ ಬುದ್ಧಿಯಿಲ್ಲ ಬುದ್ಧಿಯಿಲ್ಲ ಎಂದು ತಲೆಗೆ ಬಡಿದುಕೊಂಡಳು ಸಾಹಿ. ಓಕೆ ಓಕೆ ಡಾರ್ಲಿಂಗ್, ನಿನಗೆ ಬುದ್ಧಿ ಇಲ್ಲ ಒಪ್ಪಿಕೊಳ್ಳುತ್ತಿದ್ದೇನೆ. ಅದಕ್ಕೋಸ್ಕರ ಏಕೆ ಹಾಗೆ ತಲೆಗೆ ಬಡಿದುಕೊಳ್ಳುವುದು ಅಂದ. ಹಾಂ, ಬಾಯಿ ಮುಚ್ಚಿಕೊಂಡು ಮಲಗುತ್ತೀಯಾ ಅಥವಾ ರೂಮ್ನಿಂದ ಹೊರಗೆ ಅಂದ್ಲು. ಅದೇನು ಡಾರ್ಲಿಂಗ್, ನಿನ್ನ ಹತ್ತಿರ ಇದ್ದರೆ ನನ್ನ ಬಾಯಿ ಅಸಲು ಮುಚ್ಚುವಂತೆ ಅನ್ನಿಸುವುದಿಲ್ಲ. ಒಂದು ಸಾರಿ ನಿನ್ನ ಬಾಯಿಂದ ನೀನು ಟ್ರೈ ಮಾಡಬಹುದು ಅಲ್ವೇ ಅಂದ. ಸಾಹಿತ್ಯ ಕೋಪದಿಂದ ನೋಡುತ್ತಾ ಅತ್ತ ತಿರುಗಿ ಸೈಲೆಂಟಾಗಿ ಮಲಗಿದಳು. ಇದನ್ನೇ ಬೇಡ ಎಂದಿದ್ದು. ನೀನೇನು ಹೀಗೆ ಅತ್ತ ತಿರುಗಿ ಮಲಗುತ್ತೀಯ?
ನನಗೇನೋ ಏನೇನೋ ಕಾಣಿಸಿ ನನ್ನ ಐಸ್ ಅಂದರೆ ಕಣ್ಣುಗಳು, ನನ್ನ ಹ್ಯಾಂಡ್ಸ್ ಅಂದರೆ ಕೈಗಳು, ನನ್ನ ಮನಸ್ಸು ಇವು ಯಾವುವೂ ನನ್ನ ಮಾತು ಕೇಳದೆ ನನ್ನ ಮೇಲೆಯೇ ದಂಡಯಾತ್ರೆಗೆ ಇಳಿಯುತ್ತಿವೆ ಅಂದಾಗ, ಹಾಗಿದ್ದರೆ ನಾನೇನು ಮಾಡಬೇಕು ಎಂದು ಸಿಟ್ಟಾಗಿ ಕೇಳುತ್ತಿದ್ದರೆ, ಇತ್ತ ತಿರುಗು ಡಾರ್ಲಿಂಗ್ ಅಂದ. ತಿರುಗಿದರೆ ಬಾಯಿ ಮುಚ್ಚಿ ನನ್ನನ್ನು ನಿದ್ದೆ ಮಾಡುವುದಕ್ಕೆ ಬಿಡುತ್ತೀಯಾ ಅಂದ್ಲು. ಹಾಂ, ಟ್ರೈ ಮಾಡುತ್ತೇನೆ ಡಾರ್ಲಿಂಗ್ ಅಂದ. ನೀನು ಮೊದಲು ಆ ಕರೆಯನ್ನು ನಿಲ್ಲಿಸು, ಈ ಕೇಳಲಾರದೆ ಸಾಯುತ್ತಿದ್ದೇನೆ ಎನ್ನುತ್ತಾ ಇತ್ತ ತಿರುಗಿದ ತಕ್ಷಣ ನೋ ಎಂದು ಗಟ್ಟಿಯಾಗಿ ಕೂಗಿದ ತಕ್ಷಣ ತೂತು ಎಂದು ಬೆನ್ನಿಗೆ ಚಪ್ಪಾಳೆ ಹಾಕಿಕೊಂಡು, ಏನು ಏನಾಯಿತು, ಏಕೆ ಹಾಗೆ ಕೂಗಿದೆ ಅಂದ್ಲು. ನೀನು ಅತ್ತ ತಿರುಗಿ ಇದ್ದಾಗಲೇ ಒಂದು ತರಹ ಸೆಕೆ ಇತ್ತು, ಈಗ ಬಾಡಿಯಲ್ಲಿ ಏನೇನೋ ನಡೆದು ಹೋಗುತ್ತಿವೆ, ನನ್ನಿಂದ ಸಾಧ್ಯವಿಲ್ಲ. ಓ ದೇವರೇ, what is this, what can I do ಎಂದು ಮೇಲೆ ನೋಡುತ್ತಾ ಹೇಳುತ್ತಿದ್ದರೆ, ತಾರಕ್ ನೀನು ಹೆಚ್ಚು ಮಾಡುತ್ತಿದ್ದೀಯಾ, ಸೈಲೆಂಟಾಗಿ ಕಂಬಳಿ ಹೊದ್ದು ಮಲಗುತ್ತೀಯಾ ಅಥವಾ ಇಲ್ವಾ ಅಂದ್ಲು. ಇಷ್ಟು ಸೆಕೆಯಲ್ಲಿ ಕಂಬಳಿ ಹೊದ್ದು ಯಾರಾದರೂ ಮಲಗುತ್ತಾರೆಯೇ ಡಾರ್ಲಿಂಗ್ ಅಂದ. ಹಾಗಿದ್ದರೆ ವೆಯ್ಟ್, ನಿನ್ನ ಅತ್ತ ವಿಂಡೋ ಓಪನ್ ಮಾಡುತ್ತೇನೆ. ನಿನ್ನ ಮೇಲೆ ಹುಚ್ಚು ಹುಚ್ಚಾಗಿ ಪ್ರೀತಿಯನ್ನು ಬೆಳೆಸಿಕೊಂಡು ನಿನ್ನನ್ನು ನಿನ್ನೆ ಅವುಗಳ ಮುತ್ತುಗಳಿಂದ ಮುಳುಗಿಸಿ ಹೋಗುವಂತೆ ಮಾಡಿದ ನಿನ್ನ ಲವ್ವರ್ಸ್ಗಳು ಎಲ್ಲ ಕಟ್ಟಿಕೊಂಡು ಬಂದು ಅವುಗಳ ಪ್ರೇಮವನ್ನು ಸುರಿಸುತ್ತವೆ ಅಂದ್ಲು. ನೋ, ಮತ್ತೇನಾ, ನಿನ್ನೆ ತೋರಿಸಿದ ಲವ್ಗೆ ಇನ್ನೂ ರ್ಯಾಷಸ್ ಹೋಗಿಲ್ಲ, ಇವತ್ತು ಕೂಡ ಅಂದರೆ ಇನ್ನು ನನಗೆ malaria, dengue, chikungunya, mutton ಸೆಮಿಯಾ ಹೀಗೆ ಎಲ್ಲವೂ ಬಂದು ಬಿಡುತ್ತವೆ ಅಂದ. ಅರೆ ಅದೇನು ತಾರಕ್ ಹಾಗೆ ಅಂತೀಯ, ಪಾಪ ಇವತ್ತೆಲ್ಲ ನಿನ್ನನ್ನು ನೋಡಲಿಲ್ಲ ಎಂದು ಅವು ಎಷ್ಟು ಫೀಲ್ ಆಗುತ್ತಿವೆ, ಒಂದು ಸಾರಿ ಅವುಗಳ ಕೋರಿಕೆಯನ್ನು ಕೂಡ ತೀರಿಸು ಪಾಪ ಅಂದ್ಲು. ಈಗ ನಾನು ಅವುಗಳನ್ನು ಪಾಪ ಅಂದರೆ ನಾಳೆ ನನ್ನನ್ನು ನೋಡಿ ಎಲ್ಲರೂ ಪಾಪ ಎನ್ನುವ ಪರಿಸ್ಥಿತಿ ಬಂದು ಬಿಡುತ್ತದೆಯೋ ಏನೋ ಅಂದ. ಹಾಗಾದರೆ ಬಾಯಿ ಮುಚ್ಚಿಕೊಂಡು ಮಲಗುತ್ತೀಯ ಮತ್ತೆ? ಏನು ಆ ನೋಟ, ಇಳಿಸು ಆ ಕಣ್ಣುಗಳನ್ನು ಮೊದಲು ಇಳಿಸು. ಹಾಂ ಹಾಂ ಹಾಗೆ ಬರಬೇಕು ದಾರಿಗೆ. ಬೆಳಿಗ್ಗೆವರೆಗೆ ಬಾಯಿ ತೆರೆದೆಯೋ ನಾನು ವಿಂಡೋಸ್ ತೆರೆಯುತ್ತೇನೆ, ಇನ್ನು ನಿನ್ನ ಇಷ್ಟ, ಇನ್ನು ಮಲಗು ಅಂದ್ಲು. ತಾರಕ್ ನಿಧಾನವಾಗಿ, ಡಾರ್ಲಿಂಗ್ ನಿಜವಾಗಿಯೂ ಸೆಕೆಯಾಗುತ್ತಿದೆ, I need A C badly ಅಂದ. ಸರಿ ಬಿಡು, ನಾಳೆ ಕೂಲರ್ ಅರೇಂಜ್ ಮಾಡೋಣ, ಈಗ ಸೈಲೆಂಟಾಗಿ ಮಲಗು ಅಂದ್ಲು. ತಾರಕ್ ಆ ರಾತ್ರಿಯೆಲ್ಲ ಸೆಕೆಯಿಂದ ಅತ್ತಿತ್ತ ಹೊರಳಾಡುತ್ತಲೇ ಹೇಗೋ ಬೆಳಿಗ್ಗೆ ಜಾವದಲ್ಲಿ ನಿದ್ದೆ ಹೋದ. ಪಾಪ, ನಿಜವಾಗಿಯೂ ಚಿಕ್ಕಂದಿನಿಂದಲೂ ಅಂತಹ ಸಿಚುವೇಶನ್ ಅನ್ನು ಫೇಸ್ ಮಾಡಿರಲಿಲ್ಲ. ಹೀಗೆ ಆ ರಾತ್ರಿ ಅವರ ಫಸ್ಟ್ ನೈಟ್ ಕಳೆದು ಹೋಯಿತು ಪಾಪ.
ಈ ಕತೆ ಇನ್ನು ಮುಂದುವರಿಯಲಿದೆ ಫ್ರೆಂಡ್ಸ್. ದಯವಿಟ್ಟು ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.